ಒಂದು ಹಾಯ್ ಮಾಡಿ.
ಹಾಯ್.
ನಮ್ಮ ನಿಖಿಲ ಊರು.
Bhavish Shetty ಯೂಟ್ಯೂಬ್ ಚಾನಲ್ಗೆ ಬೋಲೆ ಸಬ್ಸ್ಕ್ರೈಬ್ ಮಾಡ್ಬಲೆ, ಸಪೋರ್ಟ್ ಮಾಡ್ಬಲೆ.
Thank you sir.
Thank you.
ಪಂಡ ಒಂಜಿ ಸಾವಿರ ಮಿತ್ತು ಮಿತ್ತು ಬಾಡು.
ಯಬ್ಬ, thanks ಅವೇ. ಮತ್ತೆ ಏನಂದ್ರೆ ಮಾತಾಡಿ ನೀವು. ಒಂದು ಹಾಡು ಹೇಳಿ, ಒಂದು ಹಾಡು ಹೇಳಿ ಅಂತ. ಹಾ, ನೀನು.
ಪುತ್ತೂರ್ದ ಇತಿಹಾಸ ಪ್ರಸಿದ್ಧವಾಯಿನಂಚಿನ ಮಾಲಿಕೇಶ್ವರ ದೇವರನ ಆ ಬ್ರಹ್ಮ ರಥೋತ್ಸವ ಎಲ್ಲದ
ಮೂಲೆ ಪುತ್ತೂರು.
ಈರೇ ಈರೇಪ ಬತ್ತನ ಇಡೀ.
ಇಡೀಗ.
ಹಾ.
ಯಾನಿಡೆ ಬತ್ತು 22 ವರ್ಷ ಉಂಟು.
ಅಂಚತ್ತು ಇತ್ತೆ ಜಾತ್ರೆಗೆ ಬತ್ತ.
ಜಾತ್ರೆಗೆ ಬರ್ತದ, ಜಾತ್ರೆಗೆ ಬತ್ತು ಒಂಜಿ 5 ನಿಮಿಷ ಅವು ಗೊತ್ತಜ್ಜಾ? ತಿನ್ಪುಣೆ ಮಾತ್ರ. ರೀತು ರೀತು ತೋಜೋದ ತೋಜೋದ ಬಾಲೆ ಬಾ. Hi guys, welcome back to Bhavish Shetty YouTube channel. ವಿಷಯದಾದ ಬಂದಾಗ ವಿಷಯ ಅಂತ ಹೇಳಿದರೆ, ಇವತ್ತು ಪುತ್ತೂರು ಜಾತ್ರೆ ಮಹಾಲಿಂಗೇಶ್ವರ ದೇವರದ್ದು. ಹಾಗೆ ಪುತ್ತೂರು ಹೋಗ್ತಿದ್ದೇವೆ. ಜವಾನರೆಲ್ಲ ತುಂಬ ಮಂದಿ ಇದ್ದಾರೆ ನೋಡಿ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಜಾತ್ರೆಗೆ ಹೋದಿಲ್ಲ. ನಮ್ಮೊಟ್ಟಿಗೆ ನಿಕ್ಷೇಪರುಲ್ಲೇರು, ಬ್ರಾಹ್ಮರಿ ಇಂಟರ್ಲಾಕ್ಸ್ದ ಮಾಲಕಿಯರು ಬುಕ್ಕ ಚಾಲಕಿಯರು, ಅಂಚನೆ ಬಬ್ಬುಲ್ಲೇರು ಖ್ಯಾತ ಕಬಡ್ಡಿ ಇಂಜಿನ ಕಬಡ್ಡಿ ಪಟು. ಅಂಚನೆ ಬಾರಿ ಒಂಜಿ ಜಿಮ್ಮುಡು ಪುಗರ್ತಿ ಪಡೆನೆಂಚಿನ ನಮ್ಮೊಟ್ಟಿಗೆ ಉಲ್ಲೇರು ಏರ ಬುಧನೆ ಚರಣ್ ಶೆಟ್ಟಿ. ಜಿಮ್ಗೆ ಪೋಂದನಿ ನೇಲ್ಯ ನಿನ್ನಲೆ ಕಾಯ್ನಂಚಿನ ಒಂಜಿ ಪ್ರೀತಮ್ ಶೆಟ್ಟಿ ಉಲ್ಲೇರು. ಅಂಚನೆ ಆಲ್ರೌಂಡರ್ ಆಯ್ನಂಚಿನ ಕಾರ್ತಿಕ್ ಶೆಟ್ಟಿ. ಕಬಡ್ಡಿ ಆದಿಪ್ಪು, ಜಿಮ್ ಆದಿಪ್ಪು, ಮಾಡ್ಲಿಂಗ್ ಆದಿಪ್ಪು, ಮಾತೆಟ್ಲ. ನೋಡಿ ಮಾಮು ನೋಡಿ, ಜನಸಾಗರ ಪುತ್ತೂರು ಜಾತ್ರೆಯಲ್ಲಿ. ನಾ ಬಾನ್ಬಿಡ ನಮ್ಮೂರು ತೇರು ತುಲೆ, ಪುತ್ತೂರುದ ತೇರು ತುಲೆ. ಫಸ್ಟ್ ಟೈಮ್ ಪುತ್ತೂರು ವ್ಲಾಗ್ ಮಂತುಲ್ಲ. ಬಾರಿ ಮಲ್ಲ ತೇರು ಬಣ್ಣ ಪುತ್ತೂರುದ ತೇರಿಗೆ. ಗಾಯ್ಸ್, ದಾದ ಗೊತ್ತುಂಡೆ, ಇಂದು ಈ ಜಾತ್ರೆ ಮಂದಿ ಪುನಃ ಸೂತ ಕೊಂಚ ಬರ್ರಲ್ಲಿ ಏರಿಗ್ಲ ಇಂಚಾಪುಂಡು. ಇಂಗ್ಲಿಷ್ ಸೂತ ದೂರ ಉಂಟು ನೋಡು. ಅಕ್ಲು ದೇವಸ್ಥಾನ ಹೋದರು ಏತು ಬೇಜಾರಾಪುಂಡು ಗೊತ್ತುಂಡಿ. ಇಂದೇ ಮೇನ ಬೋಲೆ ಗಾತನು ಮೋನೆ ಮೇನ ದೇವಸ್ಥಾನ ಬೇರೆ ಆಪುಜಿ. ಇಂದು ತುಗ ಕೈದೆ ಪೋರ ಕೈದೆಪ್ಪು ಮಾರೆ ಆಣವ ಗಂಡ ಕೈದೆಪ್ಪು.
ಆಕ್ಚುಲಿ ಚೆನ್ನಾಗಿರೋದು.
ಅವ ಕೈದೆಪ್ಪು ಕೊಡೆತ್ತ ತುಲೆ ಗಾಯ್ಸ್ ಬೇಕು ಬೇಲೆ ಅವಡಿಗೆ ಅದಲ್ಲ ಬೇ ದೂರ ಗುಜರಾತ್ ಬಂದುಲ್ಲೆ ಬರ್ಪೆ ತಿಂಗಳು. ಗುಜರಾತ್ ಹೋಗ್ಬಾರ ಬರ್ಪೆ ತಿಂಗಳು ಬೇಲೆ ಅಣ್ಣವರು ತುಲೆ ಮೂತುಲೆ ನಾಚಿಕೆ ಪಡ್ಜಿ ತುಲೆ. ಹಾಯ್ ಹಾಯ್, ಇರ್ನ ಪುದರ್ ದಾದೆ? ಹಾಂ, ದಾದೆ? ಮೋಕ್ಷಿತ್.
ಅಂದ್ ಯೂಟ್ಯೂಬ್ ತೂಪರೇರು Bhavish Shetty ಇಂದವಿ ಎಂಚ ತೂಲೆ ಸಬ್ಸ್ಕ್ರೈಬ್ ಅನ್ಪುಲೆ ಅವೇ ಅಲ್ಲೇ ಆರು ಇತ್ತೇರಿ ತೂಪುಣೆ.
ಇಂಚಿನ ಜನ.
ತುಲೆ ಇಂಚಿನ ಎಂಕ್ಲೆ ಇಂಚಿನ ಜನ ಬೋಡ ಪುಣಿಂದಿ ರಪಕ್ಕ ಅಪ್ಪಕ ಪಟಾಪಟ್ ಚಟಾಪಟ ಚಟಾಪಟ ಕಾಲ್ ಬತ್ತನ. ಕೋಲ್ ಶಾಲೆಗೆ ಹೋಗು ನೀರು, ಕೋಲ್ ಶಾಲೆಗೆ ಹೋಗು ನೀರು.
ಡೆವಲಪ್ ಆತನ ಕಂಟ್ರಿ ಫುಲ್ ಇತ್ತು.
ಒಂದು ಜೋಕ್ಲು ಮಾತ ತುಲೆ. ಏತ್ನೇ ಕ್ಲಾಸ್ ಅಪ್ಪಿರು? ಐದನೇ ಕ್ಲಾಸ್ ತುಲೆ. ಹಲೋ, ನಮ್ಮ ಇಂಡಿಯಾ ಅಭಿವೃದ್ಧಿ ಒಂದುಂಡು ತುಲೆ. ಗಣೇಶಣ್ಣ ಪನಿತ್ತೆ ಎಂಜಿನ.
ಪಂಡ ಈರೆಗ್ ನಾನಾನ ಸಬ್ಸ್ಕ್ರೈಬರ್ ಆವಡೆಂದು.
ಅಂದ.
ಪಂಡ ಒಂಜಿ 1000 ಮಿತ್ತು ಮಿತ್ತು ವಾಡು.
ಯಬ್ಬ, thanks ಅವೇ.
ಅಂಚವನ್ ಪನ್ನೆ.
ಎಂಚ?
ಐಕೇನ್ ಪನ್ನೆ ಅಂದು.
ಆವು, thanks ಇಂದು.
Welcome.
ಬಾರಿ ಖುಷಿ ಏನೇ ಇರು ಪಂಡದು. ಹಾಂ, ಅಂಚೆ ನೋಡಿ ಪನ್ನ ಅಂಚೆನೆ ಮಾಡು.
ಈರ್ನ ಇಲ್ಲಲ್ಪ?
ಏನ ಇಲ್ಲಿ ಮುಲ್ಪ ಜಾಲ್ದ ಬಿರೋವು.
ಸಾರಿ ಪನ್ಲೆ.
ತುಳಸಿ ಕಟ್ಟದ ಬಿರೋವು, ಸಾರಿ.
ಸಾರಿ ಪನ್ಲೆ.
ಏನ ಇಲ್ಲಿ ವಿಟ್ಲಡಿ.
ವಿಟ್ಲಾಡು ಅಲ್ಪ.
ಏನ ಇಲ್ಲಿ ಮುಲ್ಪ ವಿಟ್ಲಾಡು ಚೂರು ಉಲಾಯಿ ಬಾರುಂಡು.
ಅಂಚ.
ಮೂಲೆ ಪುತ್ತೂರು.
ಈರೇ ಈರೇಪ ಬತ್ತನ ಇಡಿ?
ಇಡೀಗ.
ಹಾ.
ಯಾನಿಡೆ ಬತ್ತು 22 ವರ್ಷ ಉಂಡು.
ಅಂಚತ್ತು ಇತ್ತೆ ಜಾತ್ರೆಗೆ ಬತ್ತ.
ಜಾತ್ರೆಗೆ ಬರ್ತದ, ಜಾತ್ರೆಗೆ ಬತ್ತು ಒಂಜಿ 5 ನಿಮಿಷ ಅವು.
ಆತೇನಾ?
ಹಾ.
ಈ ರೈಟ್ ಪೂರ ಸುತ್ತದ ಬರ್ಪುನ ಎಡ್ಡೆತ.
ಇಜ್ಜಿ ಸುತ್ತೇರ ಇತ್ತ ಬೋಡಾತಿತ್ತ ಬತ್ತನೆ ಆತಿರಿ ಎಂಗ್ಲ ಜವನ ದೇವಸ್ಥಾನ ಉಲಾಯಿ ಬೋತಿ.
ಐಟ್ ಪೂರ ಇಡೀ ವ್ಲಾಗ್ ಅನ್ಪುನ ಎಡ್ಡೆತ.
ಐಟೆ ವಿಡಿಯೋ ವ್ಲಾಗ್ ಮನ್ ಪೇರು ಉಂಡಿತ್ತೆ ಬಾರುಂಡು. ದೂರ ಕಾರ್ತಿ, ದೂರ.
ಯಾನ್ ಅಡೆ ರಂಗೋಲಿ ಪಾಡೊಂದಿಲ್ಲ ಐತಿಯರ್.
ಚೂರು ಚೂರು.
ಸರಿ ಇರ್ನ ಆಂಡತೆ ಬಲೆ ನನ್ನ ಹಂಚು ಬೈ.
ನಾನೇ ಅಂಬುನ ನಾಚಿಕೆ ಅಮ್ಮನು.
ಕಣ್ಣ ಚೂರು.
ನಾನೇ ಅಮ್ಮನೆ ಪ್ರಾಯ ಇಜ್ಜ.
ಎಣ್ಣುಂಡು.
ನಮ್ಮ ಚೂರು ಸಂತೆ ತಿರ್ಗ ನಾನು ನಾ ಸಂತೆಲೆ ತುಲೆ ಜನ ಸೇವನೆ.
Second ಕೊರ್ಲೆ.
ಸೇವನ್ ಪುನಚ್ಚಿನ ಕಾರ್ತಿಕ್.
ಸರಿ.
ಏ ಟ್ಯಾಟ್ ಹೊಡ್ಕಣ, ಟ್ಯಾಟ್ ಹೊಡ್ಕಣ. ಏ ಹೋಗಿಲ್ಲ. ಅಲ್ಲ ಕಾರ್ತಿಕ್, ನಿಂಗೆ ಮನೆಯಲ್ಲಿ ರಂಗೋಲಿ ಹಾಕ್ಲಿಕ್ಕೆಲ್ಲ ಇಲ್ಲಿ ಉಂಟು ರಂಗೋಲಿದ್ದು ಅಚ್ಚಿ ಎಲ್ಲ.
ಅದು ನಿನ್ನ ನಿಮ್ಮ ಹೆಂಡತಿಗೆ ಸುಲಭ ಆಗ್ತದೆ ತಗೊಂಡು ಹೋಗಿ.
ನೀನು ಬಪ್ಪರೆ ಮಾತಾಡುದು ನಂಗೆ ಒಳ್ಳೇದಾಗುದಿಲ್ಲ ಹಾಗೆಲ್ಲ ಮಾತಾಡ್ಲಿಕ್ಕೆ.
ಐನ್ಪುರ ಪಾಡ್ಜಿ, ಐನ್ಪುರ ಪಾಡ್ಜಿ.
ಅಂದ್ರೆ ಅದನ್ನೆಲ್ಲ ಮಾತಾಡುದು.
ಏ ಮೂಲ್ದಲ್ಲ ಗುಲ್ಲೆ ಬರ್ಪೇನೆ.
ಏ ನೋಡಿ ಗುಲ್ಲೆ ಗುಲ್ಲೆ.
ಮರ್ಲಿ ಮರ್ಲಿ.
ನಿನ್ನ ಮಗುವಿಗೆ ಆಡ್ಲಿಕ್ಕೆ ಆಯ್ತು ಒಂದು ತೆಕ್ಕು ಕಾರ್ತಿ. ನಮ್ಮ ಕರಿಂಕದ ಜವನೆಲ್ಲ ಬರ್ತೀರಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ನಾನೆನ್ನ ನಡ್ಡೆ ಜನ, ನಡ್ಡೆ ಜನ ನಾನೇ ದೂರ ಹೋಗ್ತೀರಿ, ದೂರ ಹೋಗ್ತೀರಿ, ದೂರ ಹೋಗ್ತೀರಿ. ಏನು ಹಂಚಿ ಹೋದಾರ ಬೇ? ಯಾವದ ರೀತು ರೀತು ತೋಜೋದ ತೋಜೋದ ಬಾಲೆ ಬಾಲೆ. ಬಡವರ ಪಾಲಿನ ದೀನದಯಾಳು ನಮ್ಮ ಕಾರ್ತಿಕ್ ಶೆಟ್ಟಿ ನಮ್ಮ ಟಿವಿಲ್ಲೇರು. ಆ ಎತ್ತು ಪುಗಾರ್ನಲ ನಮಕ್ ಬೊರ್ಚಿನ ಪುಣಚಿನ ಒಂಜಿ ನರ್ಮ ನೀರು ಪಂಡ ಅವು. ತುಲೆ ಮೂಲ ದಾದ ನಮ್ಮ ಅಂತ ಮುಲ್ಲೇರು ನಂಗೆ ದಾದ ಪುದರ್ದది ಆಂಡದ ವಿಡಿಯೋ ಬೋರ್ಡ 100 ರೂಪಾಯಿ ಖರ್ಚಿ ಮರಲ ಹೋಯ್ನವ. Hi hi. ನಿಕ್ಸೆ ಪೆರೆ ಪುಂಡಿಯಾ ಗೊತ್ತನ ನಿಕ್ಲ ಮಾತ ಇಷ್ಟಡೇನೇ ಇಲ್ಲ ತೊರತಗ್ಲ. ನಮಸ್ತೆ, ಹೇಗಿದ್ದೀರಿ ಮತ್ತೆ? ಮುಂದೆ ಬಂದಿದ್ದಾರಲ್ಲ?
ಹೌದಲ್ಲ.
ಹಾ, ಆರಾಮ? ಆಗ್ಲೇ ಬಂದಿದ್ದೀರಾ? ಆಗ್ಲೇ ಬಂದಿದ್ದೀರಾ?
ಡೈಲಿ ಬರ್ತೇವೆ ನಾವು.
ಡೈಲಿ ಬರ್ತೀರಿ ಇಲ್ಲಿಗೆ? ಪುತ್ತೂರಲ್ಲಿ ಇರುದು ಅಂದಲ್ಲ. ಗೈಸ್, ಮೂಲು ಇಲ್ಲಿ ನಮ್ಮ ಫೇಮಸ್ ಜಗ್ಗ ಚಿಕ್ಕ ಇದ್ದಾರೆ. ಧನರಾಜಾಚಾರ್ಯನವರೊಟ್ಟಿಗೆ ವಿಡಿಯೋ ಮಾಡುವ ಜಗ್ಗ ಚಿಕ್ಕ ಇದ್ದಾರೆ, ಅವರ ಹತ್ರ ಮಾತಾಡಿಸುವ ಬನ್ನಿ. ಜಗ್ಗನ ನಮಸ್ತೆ. ನಮಕ ಜಗ್ಗಣ್ಣ, ಹೇಗಿದ್ದೀರಿ?
ಆರಾಮ.
ಆರಾಮ. ಏನಾದ್ರೂ ಹೇಳಿ ಜಾತ್ರೆ ಹೋಗಿ.
ಜಾತ್ರೆ ಬಗ್ಗೆ, ಜಾತ್ರೆ ಬಾರಿ ಜೋರು.
ಮತ್ತೆ ಬೇರೆ?
ಬೇರೆ ಇದ್ದಾರೆ ಹೇಳಲಿಕ್ಕೆ.
ಫ್ಯಾಮಿಲಿ ಬಂದ್ರೆ ನೀವು? ಬೇರೆ ಧನರಾಜನ್ ಎಲ್ಲಿದ್ದಾರೆ? ಬೇರೆ ಹೋಗಿದ್ದಾರಾ?
ಇಲ್ಲ, ಇಲ್ಲಿ ಇದ್ದಾರೆ.
ಕಾಣಿಸ್ತಿಲ್ಲ ಯಾರು ಕೂಡ. ಹಾ, ಇಲ್ಲೇ ಇದ್ದಾರಲ್ಲ. ಸರ್ ನಮಸ್ತೆ.
ಸರ್ ನಮಸ್ತೆ.
ಒಂದು ಹಾಯ್ ಮಾಡಿ.
ಹಾಯ್.
ನಮ್ಮ ನಿಖಿಲ ಊರ್ದ ಒಂಜೇ ಊರುದ, ಒಂಜೇ ಊರುದ ಕರಿಂಕದ.
ಅಂದ ಓ ಸೂಪರ್, ಹೆಂಗೆ ಗೊತ್ತಿತ್ತು ಸಾರಿ.
ಹೆಂಗು ಗುರ್ತೊಂಡಿರ್ರ ಇರ ಗುರ್ತೇ.
ಯೂಟ್ಯೂಬ್ ಚಾನಲ್?
ಎನ್ನ Bhavish Shetty.
ಭವಿಷ್ಯ
ಹಾ, ವ್ಲಾಗ್ ಮಾಡ್ತೀನಿ. ರೀಸೆಂಟ್ಲಿ ಬಿಗಿನರ್ಸ್, ಎಂಗ್ಲು ಬಿಗಿನರ್ಸ್.
Bhavish Shetty ಯೂಟ್ಯೂಬ್ ಚಾನಲ್ಗೆ ಬೋಲೆ ಸಬ್ಸ್ಕ್ರೈಬ್ ಮಾಡ್ಬಲೆ, ಸಪೋರ್ಟ್ ಮಾಡ್ಬಲೆ.
Thank you sir.
Thank you.
Thank you so much, all the best.
All the best, continue.
ಸರಿ, thank you, bye.
Bye.
ಮಾಡ ಜಾಗ ತಿಕ್ಕು.
ಧನರಾಜಾಚಾರ್ಯ ದಿಕ್ಕಿಯರು ಮಸ್ತ್ ಖುಷಿ ಅನ್ನ ತುಲೆ ಜೋಕುಲು ಬುಜ್ಕು ಬುಜ್ಕುಲು ಆಯ್ತು ತುಲ್ಲೇರು ಬುಜ್ಕು ಬುಜ್ಕು ಅಣ್ಣ ಏಯ್ ಲೈವ್ ಲೈವ್ ಕೂತ್ತಾರೆ ಲೈವ್ ಹಾರಿ ಹಾರಿ
ಲೈಫ್ ಲೈಫ್ ಜೋರ್ ಲೈಫ್ ಜೋರ್ ಲೈಫ್. ಹಾ ನನಂಜಿ ನನಂಜಿ.
ಎಂತ ಬೀಳ್ಬಾರ್ದು. ನಾ ಮೂರು ಜೋಕು ಸುಮಾರು ಲೈವ್ ಲೈವ್
ಮೊಬೈಲ್ ಮುಟ್ಟೋಡು.
ಮೊಬೈಲ್ ಮುಟ್ಟೋಡು ಆಯ್ತು ಕೊಲ್ತಾರ. ಹಾ ಮುಟ್ಲೆ ಮುಟ್ಲೆ ಮುಟ್ಲೆ
ಮುಟ್ಲ ಮುಟ್ಲ ಅಂಚ ಲೈಫ್.
ಜೋಕುಲು. ಹಾ ಲೈಫ್ ಲೈಫ್ ಮುಟ್ಟು ಮುಟ್ಟು.
ಅಕ್ಲಾಯ್ತು ಅಕ್ಲಾಯ್ತು.
ಹಾಂಡಿ ಜೋಕುಲು ಜೋರುಲ್ಲೇರು. ನಾ ಪೋಯಿ ನೆಕ್ಸ್ಟ್ ಸ್ಟೆಪ್ ಬತ್ತನ ಬತ್ತನ ಬಾಡಿ ಎಂಕ್ಲ ಜವನೇರ ಮಾತ ಜಿಮ್ಗೆ ಹೋಪೇರು ತುಲೆ ತೆಗೆ ಒಂಜಿ ಒಂಜಿ ಪೋಸ್ ಕೊರ್ಲೆ.
ಓಲ ಏಲಿಗೆ ಅಪ್ಪನ ತೋಜ.
ಒಂಜಿ ಪೋಸ್ ಕೊರ್ಲೆ.
ಭವಿಷ್ಯ
ನೇ ತೂಲೆ ಗೈಸ್ ತಿಂಗಳು ಏತ್ ಬರ್ಪುಂಡು ಎಣ್ಣೆ ಯಾನ್ ಇಂಚಿನ ನೋಡಿ ಏತ್ ಬರ್ಪುಂಡು ಚಾನಲ್ ಶುರು ಅಂತದ್ದು ಮೂಜಿ ತಿಂಗಳು ಅತಿ ಸರಿ ಕಟ್ರಿ ಈತ್ ಬರ್ಪುಂಡು ಅಂಡೆ
ಏರು
ಮೇಗೆ ಎಣ್ಣೆ ಏತ್ ಬರ್ಪುಂಡು ನಾಲ ಬರ್ಪು ಜಿತೆ ಮನ್ಪುನೆ ಒಟ್ರಾಜಿ ದಾದ ಬರ್ಪುಂಡು.
ಉಂಡಿ ಬಾಯ್.
ఏంటి ಬಾಬು?
ಏನಂದಿಲ್ಲೇರು ಓಲು.
ఏందులంది?
ಇಂಚಿ ಬಲ ಇಂಚಿ ಬಲ ಅಂತ.
ಗೈಸ್ ಎಂಕ್ಲೆ ಪುತ್ತೂರು ಜಾತ್ರೆ ಬನ್ನ ಎಂಕ್ಲೆ ಪುತ್ತೂರು ಜಾತ್ರೆ ಬಣ್ಣ ಬಾರಿ ಮಲ್ಲ ಖುಷಿ ಇಲ್ಲಿ ಇರ್ತಿ ನಾಯ ಪಂಡ ಬಾರಿ ಜನ ಸೇರುವೆರು ಬಾರಿ ಕ್ರೌಡ್ ಇಪ್ಪುಂಡು ಬುಕ್ಕ ಪಂಡ ಜಾಲಿ ಒಟ್ರಾಸಿ ಜವಣೆರೆಗ್ ಮಾತ ಜಾಲಿ ಪುತ್ತೂರು ಜಾತ್ರೆ ಬೋಡಾಯಿನ ತಿಂಡ್ರೆ ಇಪ್ಪುಂಡು ಮಾತಲೆ ಇಪ್ಪುಂಡು ಅಂಚೆ ಎಂಕ್ಲೆ ಪುತ್ತೂರು ಜಾತ್ರೆ ಅಂಡ ಬಾರಿ ಇಷ್ಟ ದುಮ್ಮುರ್ದಿ. ಜಾತ್ರೆ ಫುಲ್ ಒಂಜಿ ಸುತ್ತ ಹಾಕಿ ಒಂದು ಸುತ್ತ ಹೊಡೆದು ಫುಲ್ ಬಚ್ಚಿ ಹೋಯ್ತದೆ ಎಲ್ಲ ಹುಡುಗರಿಗೆ. ಇಲ್ಲ ನೀರಲ್ಲಿ ಬಿದ್ದ ಬೆರ್ಗುಡ ಹೇಗೆ ಮಾಡ್ತಾರೆ ಎಲ್ಲರೂ. ಏನು ಜತ
ದಾಲ ಕಂಟೆಂಟ್ ಪೂರ ಕೈ ಕಟ್ಟುದು ಒಂದಿಲ್ಲ ಯಾರಲ್ಲ VIP ಇಲ್ಲ ಗೊತ್ತಾ.
ಏನಿಲ್ಲ, ಏನಿಲ್ಲ. ನೋಡಿ ಪುತ್ತೂರು ಜಾತ್ರೆ ಎಷ್ಟು ದೊಡ್ಡ ಜಾತ್ರೆ ಅಂತ ಹೇಳಿದ್ರಿ. ಇಲ್ಲಿ ಒಂದು ಜಾಯಿಂಟ್ ವೀಲ್ ಉಂಟಲ್ಲ, ಮತ್ತೆ ಅಲ್ಲಿ ನೋಡಿ ಅಲ್ಲಿ ಎರಡು ಜಾಯಿಂಟ್ ವೀಲ್ ಉಂಟು. ನೀವು ನೋಡಿ ಅಷ್ಟು ದೊಡ್ಡ ಜಾಯಿಂಟ್ ವೀಲ್ ಮೂರು ಬರಬೇಕಾದ್ರೆ ಇದು ಎಷ್ಟು ದೊಡ್ಡ ಜಾತ್ರೆ ಆಗಿರ್ಬೋದು ನೀವೊಮ್ಮೆ ಯೋಚನೆ ಮಾಡಿ. ಮತ್ತೆ ಇದು ಸಂತೆ ಕೂಡ ಅಷ್ಟೇ, ಒಂದು ದೊಡ್ಡ ಜಾಗದಲ್ಲಿ ದೊಡ್ಡ ಗದ್ದೆಯಲ್ಲಿ ಪೂರ್ತಿ ಉಂಟು ಸಂತೆ ಅಲ್ಲ. ನೋಡಿ ಇಲ್ಲಿ ಎಂತ ಅಂತ ಗೊತ್ತಿಲ್ಲ, ಬಾಯಲ್ಲಿ ಹೊಗೆ ಬರ್ತುಂಟು.
ಓಲ ಆಮೇಲೆ ಬಂದು
ಎಬೋ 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 ಎಬೋ. ಹೌದಾ?
ಕರೆಂಟ್
ಹೌದಾ?
ಆಯ್ತು ಬೊಪ್ಪಲಗ ಜೋಕುಲ ವಿಡಿಯೋ.
ಹೌದಾದ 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 ಗೊತ್ತಿಲ್ಲ. ಶೆಟ್ಟಿ ಗೊತ್ತಿದ್ಯಾ? ತಿನ್ಪುಣೆ ಮಾತ್ರ.
ಅಡೇಗೆ ತಿರ್ಗಾಲ.
ರಡ್ಡು ರಡ್ಡು ಸೋಕುದ ಕಂಟೆಂಟ್ ಒಂಜಿ ದಂಡ ಒಂಜಿ.
ಹೌದಾದ ಏನ ಬುದರ್ದಾದಿ ಬುದರ್ ಗೊತ್ತಜಾ? ಹಾ, ಸ್ಮೋಕ್ ಬಿಸ್ಕೆಟಾ? ಆತ ಮನೆ ಬರುತ್ತೆ ಯಾನಿದು ಒಮ್ಮೆ ಮುಗಿಡಿಗೆ ಅಬ್ಬ. ನಿಕಲ್ ತಿನ್ರೇಜ ಸ್ಮೋಕ್ ಬಿಸ್ಕೆಟ್ ಬರ್ಚಾ ಬರ್ಚಾ ಇರೇ ಕೊಡ್ಚಾ ಜೋಕುಲು ದಾನ ಬರ್ತನೆ ದಾನ ಬರ್ತನೆ ಇಂಚಿ.
ಜಾತ್ರೆ.
ಓ ಜಾತ್ರೆ, ಓ ಜಾತ್ರೆ?
ಪುತ್ತೂರು.
ಪುತ್ತೂರು ಜಾತ್ರೆ. ಓಲಾ ಪುಣ್ಣಿಗ್ಲೆ ಇಲ್ಲಿ?
ಬಳ್ಳುವಾರ್, ಬಳ್ಳುವಾರ್.
ಬೊಳ್ವಾರ್ ಮೂಲೆ ಪುತ್ತೂರು ದಾಖಲಿ.
ಹೇಗುಂಟು?
ಎಂತ ಪುತ್ತೂರು ಜಾತ್ರೆ? ಪುತ್ತೂರು ಜಾತ್ರೆ ಗೌಜಿ ಅಲ್ಲ, ಗಮ್ಮತ್ತಲ್ಲ. ಹಾ, ಸ್ಕೂಲಲ್ಲಿ ಪುತ್ತೂರಲ್ಲಿ?
ಅಲ್ಲ, ಬೆಂಗಳೂರು.
ಬೆಂಗಳೂರು? ಯಬ್ಬ, ಬೆಂಗಳೂರಲ್ಲಿ ಇರುದಾ ನೀವು? ಇನ್ನೆಂತ ಮಾತಾಡೋದು? ಫುಲ್ ಜಾಲಿ ಅಲ್ಲ, ಜಾಲಿ ಅಲ್ಲ. ಎಂತ ಖಾಲಿ ದೊಟ್ಟೆಯ? ಖಾಲಿ ದೊಟ್ಟೆ ಇದು?
ಹಾ, ಹೂವಿನ.
ಯಾರು?
ಯಾವುದಕ್ಕೆ ಉಳ್ಳಾಲ್ತಿದ್ದ? ಮತ್ತೆ ಏನಂದ್ರೆ ಏನಾದ್ರು ಮಾತಾಡಿ, ಒಂದು ಹಾಡು ಹೇಳಿ. ಒಂದು ಹಾಡು ಹೇಳಿ ಅಂತ. ಹಾ, ನೀನು ನೀನು ಒಂದು ಬೆರಳು ತೋರಿಸಿದ್ರೆ ಮೂರು ಬೆರಳು ಇನ್ನೊಂದು ತೋರಿಸದೆ ಗೊತ್ತುಂಟಾ? ಒಮ್ಮೆ ಹೀಗೆ ಮಾಡಂತೆ, ಹೀಗೆ ಮಾಡಂತೆ ನನಗೆ. ಆಗ ಮೂರು ಬೆರಳು ಎಲ್ಲಿಂಟು ನೋಡಂತೆ. ಹೀಗೆ ಮಾಡಿ, ಹೀಗೆ. ಮೂರು ಬೆರಳು ಎಲ್ಲಿಂಟು? ಯಾರನ್ನು ತೋರಿಸ್ತುಂಟು ಮೂರು ಬೆರಳು? ಮೂರು ಬೆರಳು ಯಾರನ್ನು ತೋರಿಸ್ತುಂಟು? ಹಾ, ಇನ್ನೊಂದು ತೋರಿಸ್ತಿಲ್ವಾ? ಆಗ ನೀನೇ ಹಾಡು ಹೇಳು, ಹಾಡು ಹೇಳು. ಯಾವ್ದಾಗೋದು ಹೇಳು. ಒಂದು ಹಾಡು ಹೇಳು, ಏನಾಗುದಿಲ್ಲ. ಕಣ್ಣು ಮುಚ್ಚಿ ಹಾಡು ಹೇಳು. ತುಳು ಕೂಡ ಆಗ್ಬೋದು, ಯಾವುದು ಕೂಡ ಆಗ್ಬೋದು. ಏ ಒಂದೇ, ನೀವು ಒಂದೇ ಹೇಳಿ, ಏನಾಗುದಿಲ್ಲ.
ಇಂಗ್ಲಿಷ್, ಹಿಂದಿ.
ಇಂಗ್ಲಿಷ್, ಹಿಂದಿ ಯಾವುದು ಕೂಡ ಆಗ್ಬೋದು. ಬಾಲಿವುಡ್, ಟಾಲಿವುಡ್ ಯಾವುದು ಕೂಡ ಆಗ್ಬೋದು.
ನಿನ್ನ ಟ್ಯಾಲೆಂಟ್?
ಡ್ರಾಯಿಂಗ್.
ನಿಂದು?
ಓದೇವರೆ ಎಚ್ಚೋಕೆ ಬಂಡಿ ಎಂತದ?
ಟ್ಯಾಲೆಂಟ್ ಪೂರ ಬೇಯ್ತೇನೆ ನಮ್ಮ ಕಾಪಲಕ್ಕೆ ಡ್ರಾಯಿಂಗ್.
ಡ್ರಾಯಿಂಗ್.
ವಾಲಿಬಾಲ್. ಸರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಚಾನಲ್.
ಚಾನಲ್ Bhavish Shetty ಅಂತ ಇದೆ. ನಗಡಬೇಡಿ ಮಾರು, ಎಂತಕ್ಕೆ ನಗಾಡುದು ನೀವು? ಪಾಪ ಅವರಷ್ಟು ಪ್ರೀತಿಯಿಂದ ಕೇಳ್ತಿದ್ದಾರೆ. Bhavish Shetty ಆಯ್ತಾ? Bhavish Shetty ಅಂತ. ಎಂತ Bhavish Shetty ಅಂತ. ಹಾ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? Bye bye, thank you. ಒಟ್ಟಿನಲ್ಲಿ ನಾವೊಂದು ತಿರುಗಲಿಕ್ಕೆ ಜಾಲಿ ಬಂಡಿಗೆ ಬರ್ತೇವೆ ಜಾತ್ರೆಗೆ. ಆದರೆ ಇಲ್ಲಿ ಎಷ್ಟೋ ಮಂದಿ ಅವರವರ ಹೊಟ್ಟೆಪಾಡಿಗೋಸ್ಕರ ನಿದ್ದೆಯೂ ಇಲ್ಲದೆ ಇಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ ನೋಡಿ. ಕೆಲವೊಬ್ಬರು ಪರವಾಗಿಲ್ಲ, ಆದರೆ ಕೆಲವೊಬ್ಬರು ಕೆಳಗಡೆ ಕೂತ್ಕೊಂಡು ಆ ಐಟಮ್ಸ್ ಎಲ್ಲ ಸೇಲ್ ಮಾಡುವಾಗ ನೋಡುವಾಗ ಸ್ವಲ್ಪ ಬೇಸರ ಆಗ್ತದೆ. ಆದರೆ ಏನು ಮಾಡೋದು, ಹೊಟ್ಟೆಪಾಡು ಮಾಡಲೇಬೇಕು. ಒಂದು ಹೊತ್ತಿನ ಊಟಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿ ನಮಗೆ ಜಾತ್ರೆಗೆ ಬಂದಾಗ ಗೊತ್ತಾಗ್ತದೆ. ಅಂದರೆ ಜಾತ್ರೆಯಲ್ಲಿ ಎಲ್ಲನೂ ಉಂಟು, ಖುಷಿ ಕೂಡ ಉಂಟು, ಬೇಸರ ಕೂಡ ಉಂಟು. ಒಂದೇ ಸಲ
ಸ್ಮೈಲ್ ಸೋಪ್.
ಒಂಜಿ ಸ್ಮೈಲ್ ಕೊರ್ಲೆ ಅಡಿಗೆ, ಸ್ಮೈಲ್ ಕೊರ್ಲೆ ಅಡಿಗೆ. ಹಾಯ್ ಬನ್ನಿ. ಎಸ್, thanks sir.
ಆತೆ.
ತೂಲೆ ತೂಲೆ.
ಆರ್ನ ಆರ್ನ ಒಂದು ಬನ್ನ ಬಿಸ್ನೆಸ್ ಓಪನ್ ಕೇನು.
ತೂಲೆ ಬೇರೆ ಬಿಸ್ನೆಸ್.
ದಾದೆ.
ದಾದೆ ಬಿಸ್ನೆಸ್ ಇರ್ನ? ಜ್ಯೂಸು ಬುಕ ಸ್ವೀಟ್ ಕಾರ್ನ್.
ಆರೆ ಸಾರಿ ಪಾಡು.
ಏಪಲ್ ಇಜ್ಜಿಗೆ ಬರೋಡಿಗೆ.
ಆರ್ ಬೈಜೆ ಇತ್ತೆ ಬನ್ನೆ.
ಆಯ್ತ ಬನ್ನಿ, ಇತ್ತ ಬನ್ನಿ. ಈರೊಂಜಿ ಲೆಪ್ಪುನ ಸ್ಟೈಲ್ ಬನ್ನಿ, ಎಂಚ ಲೆಪ್ಪುರಿ?
ಈರೆ ನೋಡುತ್ತೆ.
ಎಂಚ ಒಂಜಿ ಸ್ಟೈಲ್ ಬನ್ನಿ, ಸ್ಟೈಲ್ ಲೆಪ್ಪುಲಿ.
ಬಲೆ ಕವಲೆ ನಾ ಬಲೆ ಬಲೆ ಜ್ಯೂಸ್ ಏಪಲ್ ಇಜ್ಜಿ ಬಲೆ ಎಲ್ಲಿ ಜ್ಯೂಸ್ ಇಲ್ಲ.
ಜೋಸುರು ಇರು ಜ್ಯೂಸ್ ತೂನಗನೇ ಬರೀ ಅವರು ಅಂಚ ಲೆಪ್ಪು.
ಬಲೆ ಬಲೆ.
ಯಾರು? Okay, thanks. ಜೋಸುರು ಲೆಪ್ಪೋಡು.
ಅಬ್ಬ ಆಮೇಲೆ ಇರೋ.
ತೂನಗನೆ ತೂನಗನೆ ಜ್ಯೂಸ್ ಬಾರಿ.
ಬಲೆ ಎಲ್ಲಿ ಜ್ಯೂಸ್ ಬಲೆ.
ಹೋಗ್ಲಾ.
ಏ ಮಾತೇರ್ ಲೋರ ಲೋರ. ಎಲ್ಲ ಜ್ಯೂಸ್, ಎಲ್ಲ ಜ್ಯೂಸ್, ಎಲ್ಲ ಜ್ಯೂಸ್.
ಬಗ.
ಎಸ್, ಬತ್ತಿರತ್ತ ಬಲ್ಲೆ ಬತ್ತೀರಿ ಬತ್ತೀರಿ ಇತ್ತೆ ಬೇರೆ ಪುರ್ಸೋದಿ ಬಂದಿಗ್ಲಿಕ್ಕೆ ಬತ್ತಿರುತ್ತೆ ಎನ್ನ ಭವಿಷ್ಯ ಸಬ್ಸ್ಕ್ರೈಬ್ ಮಾಡ್ಲಿ.
ದಾದಾ ಬಲ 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 ಇತ್ತ ಕ್ಯೂ ಅಂತ ಇರ್ತಲ್ಲ ಜನ ತುಲ.
ಚಲೋ ಸಾಗರ.
ಸಂಪೆ ಆತ ನಮಕ್ ಏರೆ ಕಂಡ ಅನ್ಯಾಯ ನಮ್ಮ ಮಾತ್ರ ಎಂಟ್ರಪ್ಪ ಕಾಲೇಜ್.
ಅವ ಯಾರ VIP ಆತೆ ಆತೆ. ಹಾಂ.
ಪುತ್ತೂರ್ದ ಇತಿಹಾಸ ಪ್ರಸಿದ್ಧವಾಯಿನಂಚಿನ ಮಾಲಿಕೇಶ್ವರ ದೇವರನ ಆ ಬ್ರಹ್ಮ ರಥೋತ್ಸವ ಎಲ್ಲದ ದಿನ ನಡಪರನ್ನು ಐಕೆ ತುಂಬು ನಡಪನಂಚಿನ ಆ ಒಂಜಿ ಕೆರೆಯಾನ ಗಿರಿ ಉಳ್ಳಾಲ್ ದಿನ ಆ ಒಂಜಿ ಭಂಡಾರ ಬರ್ತದೆ. ಆ ಒಂಜಿ ಮಾಲಿಂಗೇಶ್ವರ ದೇವರನ್ನು ಎದುರ್ಕೊಂಡಂಚಿನ ಸಂದರ್ಭ ಸಾವಿರಾರು ಭಕ್ತರು ಇದ್ದು ಆ ಭಕ್ತಿ ಶ್ರದ್ಧೆಡು ಆಚರಣೆ ಮಾಡ್ತಾರಂಚಿನ ಈ ಒಂಜಿ ಸಂಭ್ರಮದ ಪುತ್ತೂರ್ದ ತೇರು, ಪುತ್ತೂರ್ದ ರಥೋತ್ಸವ, ಪುತ್ತೂರ್ದ ಜಾತ್ರೆ ಇಡೀ ನಾಡದ ಜನಗಳಿಗೆ ಒಂದು ಸಂಭ್ರಮದ ಒಟ್ಟಿಗೆ ವಿನೋದ ಹಿಂದೂ ಸಂಸ್ಕೃತಿ, ಆ ಒಂದು ಆಚಾರ ವಿಚಾರ ಈ ಒಂದು ದೇವಸ್ಥಾನದ ಮುಖಾಂತರ ಈ ಒಂದು ನಾಡಿಗೆ ಈ ಒಂದು ಜಾತ್ರೆದ ಮುಖಾಂತರ ಈ ಹೊಸ ಪೀಳಿಗೆದ ಜವನೇರು ಜವಂತಿ ಎಲ್ಲ ಈ ಒಂದು ಜಾತ್ರೋತ್ಸವಡು ಭಗವಂತನ ಆರಾಧನೆ ಮಾಡ್ಕೊಳ್ತೀನಿ ಕೆಲಸ ಆತನ ಈ ಸಂದರ್ಭ ಇಚ್ಛೆ ಮಾತ ಜಾತ್ರೋತ್ಸವದ ಶುಭಾಶಯವನ್ನು ಸಲ್ಲಿಸ್ತಾರೆ.
Thank you sir. ಬಾರಿ ಸ್ವಲ್ಪ ಮಾತಾಡ ಬಂಡಾರು. Thank you so much.
ಅವ ನಿನ್ನ ಗೊಂಬೆ. ಹಾಯ್ ಬಕ ವಿಶೇಷ ಬರ.
ಮೂಲೆ ಇರ್ಲ ಊರ್ದಾಗ ಬರುಚಾ?
ಊರ್ದೈ ಕುಲ್ಲಪ್ಪ ಊರ್ದೈ. ಫಸ್ಟ್ ನಮ್ಮ ಕೊಡಿಯರ್ನೇ ಮರದನಿ ಕಾಣಲ್ಲ ಕೈ ಮುಗಿಯರಿ. ಏ ಅಂಕಲ್ ಇತ್ತೆ.
ಮರ್ಯಾದೆ ಮರ್ಯಾದೆ.
ಹಾಯ್ ಬಕ ವಿಶೇಷ ಬರ ಇದು ಎಲ್ಲ ದಿಕ್ಕ ಎಲ್ಲ.
ಓಕೆ ಗೈಸ್, ನೋಡಿದ್ರಲ್ಲ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವ. ತುಂಬ ಖುಷಿ ಆಯಿತು ನೋಡಿ, ಮಸ್ತ್ ಖುಷಿ ಆಂಡ್ ಪುತ್ತೂರು ಜಾತ್ರೆ. ಪಂಡ ಮಲ್ಲ ಮಲ್ಲದಿಂದ ಪಾತೆರ್ ಅಂತ ಸುಮಾರು ಜನ ಪಬ್ಲಿಕ್ ಪಾತೆರ್, ಭಾರಿ ಖುಷಿ ಆಂಡ್. ಓಕೆ ಅಂತ ನನ್ನ ವೀಡಿಯೋ ಅನ್ನು ಇಲ್ಲ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.